ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ತೆಳ್ಳನೂರು ಬಂಡಳ್ಳಿ ಮಾರ್ಗದ ರಸ್ತೆಯಲ್ಲಿ ಬಸ್ ಅಪಘಾತಗೊಂಡು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಹನೂರು ಶಾಸಕ ಎಂ ಆರ್ ಮಂಜುನಾಥ್ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು ಪಟ್ಟಣದ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಒಳರೋಗಿಗಳನ್ನು ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿ ಧನ ಸಹಾಯ ಮಾಡಿದ್ದರು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು ಹನೂರು ರಸ್ತೆ ನಾಲ್ಕು ಪಥ ರಸ್ತೆ ಆಗಬೇಕೆಂದು ನನ್ನ ಒತ್ತಾಯ ಎಂದರು ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಗುರುಪ್ರಸಾದ್ ಹನೂರು ಮಂಜೇಶ್ ಗೋವಿಂದ ಸಿಂಗನಲ್ಲೂರು ರಾಜಣ್ಣ ಬಂಡಳ್ಳಿ ಬಾಬಣ್ಣ ಮಧುವನಹಳ್ಳಿ ಮುಖಂಡ ಮಾದೇಶ್ ಬಾಬು ಗೋವಿಂದ ನಾಯ್ಕ ಸಿದ್ದರಾಜು ಗೋವಿಂದ ರಾಚಯ್ಯ ಕುಮಾರ್ ರಾಜು ಮಂಗಲ ಚಿಕ್ಕಯ್ಯ ಹಾಗೂ ಇನ್ನಿತರರು ಇದ್ದರು

belum <coughs> sini नको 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 मा ಡ್ರೈವರ್ ಅವರ ಸಮಯದ ಪ್ರಕ್ರಿಯೆ ಇದೆ ಅವ್ರು ಏನು ಆ ಸಣ್ಣ ತಿರೋ ಸರಿಯಾಗಿ ಗಮನಿಸ್ತಾ ಇದ್ದೀವಿ ಈ ಥರ ಸೂರ್ಯ ಆಗಿರೋದು ನಿಜವಾಗ್ಲೂ ನಾವು ಕಂಡಿದ್ದೀವಿ ಮತ್ತು ಜೊತೆ ಕಂಡಕ್ಟ್ರ ಚೀಫ್ ಕಂಡು ನಿಜವಾಗ್ಲೂ ನಮ್ಮಂತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಬೊಂಡೆಗಾಲ ಮತ್ತು ಚಾಮರಾಜನಗರದಲ್ಲಿ ಕರ್ಶನ ಬಂದು ನಾನು ಸದಾ ಆ್ಯಕ್ಚುಲಿ ಅವಾಗ್ತಾನೆ ಬೆಂಗಳೂರಲ್ಲಿ ಮನೆಯೊಂದು ಇನ್ನೊಂದು ಎರಡು ಸಾವಿರ ಅಟೆಂಡ್ ಮಾಡಿ ಬೆಂಗಳೂರಲ್ಲಿ ಎರಡು ಮದ್ಯ ಕಾರ್ಯಗಳು ಬಹಳ ಒಂದು ಅಭಿಮಾನಿಗಳನ್ನು ಅಂತ ಹೇಳ್ತಾ ಇದ್ದೀನಿ ಸದನ ಇಟ್ಟು ಬಂದು ಕೆಲಸಗಳು ನೋಡಿ ಬಂದಿದೆ ಏನು ಕಂಟ್ರೋಲಲ್ಲಿ ಇರ್ತಾರೋ ಒಂದು ಸಹ ಇವತ್ತು ು ಭೇಟಿ ಕೊಟ್ಟು ಮತ್ತು ಜಿಲ್ಲಾಧಿಕಾರಿ ಡಿ ಎಚ್ ಓ ಅವರು ಕೆಲಸವನ್ನು ಮಾತಾಡಿ ಪ್ರತಿಯೊಂದನ್ನು ಮಾಹಿತಿ ಕಳಿಸ್ಕೊಡ್ತಾರೆ ಎಲ್ಲನೂ ಇವತ್ತು ಆಗಿದ್ದಾರೆ ಪರವಾಗಿಲ್ಲ ಇವತ್ತು ವಾರ್ಕ್ತರು ಇವತ್ತು ಅದೇ ಕೆಲಸ ಮಾಡಿದ್ದಾರೆ ಇವತ್ತು ಅವ್ರನ್ನ ಪ್ರಶ್ನಿಸಿದೆ ಮಾಡತಕ್ಕಂಥ ಕೆಲಸ ಮಾಡಿ ಎಲ್ಲರಿಗೂ ಒಂದು ಸಮಾಧಾನ ಇದ್ದಾರೆ ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಎಷ್ಟಾದ ಸ್ಪೀಡಾಗಿ ಬರ್ಬೇಕು ಮತ್ತು ಆ ತಿರುವುಗಳಲ್ಲಿ ಭಾಳ ಕಂಟ್ರೋಲ್ ಆಗಬೇಕು ಇದು ಒಂದು ನಿಜವಾಗಲೂ ಎಚ್ಚರಿಕೆಯಾಗಿ ಹೋಗ್ಬೇಕು ಏನು ಇವತ್ತು ಅಲ್ಲಿ ಕುಟುಂಬಗಳ ಒಂದು ತಂದೆ ತಾಯಿ ಇರ್ಬೋದು ಅವರ ಸ್ವಲ್ಪ ಮಕ್ಕಳಿರ್ಬೋದು ಅವ್ರಿಗೂ ನಾನು ಭಗವಂತ ಅವ್ರಿಗೆ ಆದಷ್ಟು ಬೇಗ ಅವ್ರ ಗುಡುಗುಗಳಾಗಿ ಬರಲಿ ಅಂತ ಹೇಳಿ ಭಾಳ ಇಷ್ಟ ಸರ್ ಅದರ ಭಾಗದಲ್ಲಿ ಆಗಾಗ ಈ ಥರ ಅಪಘಾತಗಳು ಬಸ್ ರೂಲ್ಸ್ನೂ ಸರಿಯಾಗಿ ಫಾಲೋ ಆಗ್ತಾ ಇರಬೇಕು ಕೆಲವರು ಆಮೇಲೆ ಮೊನ್ನೆ ಆ ಒಂದು ಲಾರಿ ಬಂದು ಅವರು ನೈಟೆಲ್ಲ ಓಡಿಸಿದ್ದಾರೆ ನಿದ್ದೆ ಜಾರಿದ್ದಾರೆ ಮಾಹಿತಿ ನನಗೆ ಪೊಲೀಸರು ಶೀಘ ನೀರಾಗಿ ಹೊಡೆದಿರೋದು ಮತ್ತು ಅದೂ ಆಗಬಾರ್ದಿತ್ತು ಯಾಕೆಂದರೆ ನಾವು ಬಾಳಪ್ಪು ಒಂದು ಸನ್ನಿಧೀನ ಎಲ್ಲ ಒಂದು ಸುಸೂತ್ರವಾಗಿ ಆಯಿತು ಅದೊಂದು ಅರ್ಥ ಅದು ತುಂಬ ಬೇಸರ ಯಾಕಂದರೆ ಒಂದು ಎಂಟಾರು ಐದು ಜನನೂ ಒಂದು ದುರ್ಬರ್ಣ ಆಗಿರೋದು ಅದು ಇರೋದು ಆ ಕಾರಣಕ್ಕಾಗಿ ಈಗ ಒತ್ತಾಯ ಮಾಡಿ ಆದಷ್ಟು ನಾಲ್ಕು ಪಥ ರಸ್ತೆ ಆಗಲೇಬೇಕಂತ ಕೇಳಿ ನಾನು ಸರಿ ಈಗ ನೆನ್ನೆಲ್ಲ ರೀತಿ ತೀರ್ಮಾನ ಪೊಲೀಸರು ಮತ್ತು ಮನೆಯಲ್ಲಿ ತೀರ್ಮಾನ ಆಗಿದೆ ನನಗೆ ಬಂದು ಮಾಹಿತ ಇನ್ನು ಏನು ಇನ್ಶೂರೆನ್ಸಲ್ಲಿ ಏನು ಅವ್ರಿಗೆ ಹೆಚ್ಚು ಹಣ ಕೊಡಿಸ್ಲಿಕ್ಕೆ ಸಾಧ್ಯನೋ ಅದಕ್ಕೆ ಪ್ರಮಾಣಿಕ ಪ್ರಯತ್ನ ಆಗುತ್ತೆ ಅವರು ಯಾರೇ ಒಂದು ಜೀವ ಅದು ಅದಕ್ಕೆ ಅಮೂಲ್ಯ ಬೆಲೆ ಕೆಟ್ಟಲಿಕ್ಕೆ ಅವ್ರಿಗೆ ಇನ್ನಷ್ಟು ಅವ್ರಿಗೆ ಏನು ಸಹಾಯ ಒದ್ಸೋಕ್ಕೆ ಸಾಧ್ಯನೋ ಅದನ್ನು ಪ್ರಾಮಾಣಿಕವಾಗಿ ಮಾಡೇ ಮಾಡ್ತಾರೆ ಇದು ಸರಿ ಅಪಘಾತಗಳಿಗೆ ತಡೆ ಆಗಬೇಕಾದ್ರೆ ಒಂದು ನಾಲ್ಕು ಬತ್ತು ರಸ್ತೆ ಆಗಬೇಕು ಸರಿ ಇದು ಸ್ಪೀ ರೋಡ್ ಚೆನ್ನಾಗೈತೆ ಅಂದ್ಬಿಟ್ಟು ಸ್ಪೀಡ್ ಹೋಗ್ತಾರೆ ಅದು ಆಮೇಲೆ ಇಲ್ಲಿ ರೂಲ್ಸು ಸ್ವಲ್ಪ ಯಾರೂ ಸಹ ನಿನ್ನೆ ನೋಡಿ ಒಂದು ಸಿ ಸಿ ವಿಯಲ್ಲಿ ಕಾಮಗರೆಯಲ್ಲಿ ರಾಂಗ್ ರೂಟಲ್ಲಿ ಬಂದಿದ್ದಾರೆ ಸೊ ಅದು ಬಹುಶಃ ಇನ್ನು ಯಾರು ಎಕ್ಸ್ಪೆಕ್ಟ್ ಮಾಡೋರು ರಾಂಗ್ ರೂಟಲ್ಲಿ ಬಂದುಬಿಟ್ಟಾಗ ಇನ್ನೊಂದು ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಅಪಘಾತಗಳು ಬರ್ತದೆ ಬಟ್ ಇನ್ನು ನಾವೆಲ್ಲರ ಜವಾಬ್ದಾರಿ ಏನಪ್ಪ ಅಂದರೆ ನಿಮ್ಮದು ನಮ್ಮದು ಮುಖ್ಯವಾಗಿ ಜನರಿಗೆ ಒಂದು ಅರಿವು ಮುಗಿಸ್ತಕ್ಕಂಥ ಕೆಲಸ ಆಗಬೇಕು ಎಲ್ಲ ಒಂದು ಕಡೆ ಒಂದು ಈ ಥರ ಲೇಡಿಸ್ ಯಾರೂ ಸಹ ವೇಗವಾಗಿ ಓಡಿಸ್ಬಾರ್ದು ಮತ್ತು ಹೆಲ್ಮೆಟ್ ಹಾಕಬೇಕು ಈ ಒಂದು ಕಾರಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ಬಹುಶಃ ಆಕ್ಸಿಡೆಂಟ್ಸ್ ಕಮ್ಮಿ ಆಗುತ್ತೆ ಇದು ನನ್ನ ಕಡೆಯಿಂದ ಜನರ ಒಂದು ಸಾರ್ವಜನಿಕರಿಗೆ ಒತ್ತಾಯಿಸುತ್ತೆ ಈ ಥರ ಯಾವುದೇ ಆ ಥರ ಒಂದು ಆಗಲಿ ಅದು ಸಮಸ್ಯೆ ಕಳೆದ ಈಗ ಏನು ಆಸ್ಪತ್ರೆ ಇದೆ ಇಲ್ಲಿ ಏನು ಚಿಕಿತ್ಸೆ ಕೊಡ್ಬೋದು ಅದನ್ನು ಪ್ರಾಮಾಣಿಕವಾದ ಕೆಲಸ ಆಗಿಸ್ಬೋದಾಗಿ ಉಳಿದಂಥದ್ದು ಸಾರ್ವಜನಿಕವಾಗಿ ನಾವಿರುವಂಥದ್ದು ಏನೋ ಒಂದು ನಂಬಿಕೆನಾಗಿ ನಾವು ಮಾಡ್ಬೋದು ಬಂದರೆ ಇನ್ನೇನಾದರೂ ಇನ್ಶೂರೆನ್ಸು ಮತ್ತೊಂದು ಅದನ್ನ ಬಗ್ಗೆ ನಾವು ಗಮನ ಹರಿಸಿ ಅಲ್ಲೇನಾದ್ರೂ ಒಂದು ಅವಕಾಶ ಕೆಲಸ ಹಂಗಿದ್ರೆ ಅದನ್ನು ಮಾಡ್ತೀವಿ ಅದನ್ನು